ಮಾಗಡಿ ವಿಧಾನಸಭಾ ಕ್ಷೇತ್ರ ಬೆಳಗುಂಬ ಕಸಬಾ ಹೋಬಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಸ್ಥಾನದ ಚುನಾವಣೆ ಜೆಡಿಎಸ್ ಬೆಂಬಲಿತರ ತೆಕ್ಕೆಗೆ ಜಾರಿತು. ಊರಿನ ಹಿರಿಯ ಮುಖಂಡ ಕೋಟಪ್ಪ ನೇತೃತ್ವದಲ್ಲಿ ಬಿರುಸಿನ ಪ್ರಚಾರ ನಡೆಸಿ ಮತದಾರರಲ್ಲಿ ಮನವಿ ಮಾಡಿ ಪೆಟದಾಸಿಪಾಳ್ಯ ಜೆಡಿಎಸ್ ಮುಖಂಡ ಬಿಎನ್ ಮಂಜುನಾಥ್ ಗೌಡ್ರು ಮೈತ್ರಿ ಸರ್ಕಾರದ ಮಾಜಿ ಪ್ರಧಾನಿ ದೇವೇಗೌಡರು ಹಾಗೂ ನರೇಂದ್ರ ಮೋದಿ ಅಡಿಪಾಯದ ರಚನೆಯಂತೆ ಸಹಕಾರಿಯಾಗಿ ಗೆಲುವಿಗೆ ಶ್ರಮಿಸಿದ್ದಾರೆ. ತಂಡದ ಸ್ಫೂರ್ತಿಗಳಿಗೆ ಜಯ ತಂದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಸಮಯದಲ್ಲಿ ಮಾತನಾಡಿ ಕೋಟಪ್ಪ, ಸಹಕಾರ ಸಂಘದಲ್ಲಿ ರಾಜಕೀಯ ಬೆರೆಸದೆ ಎಲ್ಲರೂ ಒಗ್ಗಟ್ಟಿನಿಂದ ರೈತರ ಸೇವೆ ಮಾಡಲು ಶ್ರಮಿಸಬೇಕು. ಸರ್ಕಾರದಿಂದ ದೊರೆಯುವ ಅನುದಾನವನ್ನು ಪಡೆದು ಶೂನ್ಯ ಬಡ್ಡಿ ದರದಲ್ಲಿ ರೈತರಿಗೆ ಸಾಲ ಸೌಲಭ್ಯ ನೀಡಲು ಮುಂದಾಗಬೇಕು ಎಂದು ತಿಳಿಸಿದರು. ಸಹಕಾರ ಸಂಘದಲ್ಲಿ ಸರ್ವರನ್ನು ವಿಶ್ವಾಸಕ್ಕೆ ಪಡೆದು ಜನಪರ ಆಡಳಿತ ಕೊಡಲು ಮುಂದಾಗಬೇಕು. ಕೆಲವರು ವೈಯಕ್ತಿಕ ವಿಚಾರದಲ್ಲಿ ರಾಜಕೀಯ ದ್ವೇಷ ನಡೆಸುವುದರಿಂದ ಸಹಕಾರ ಸಂಘಗಳು ನಾಶವಾಗುತ್ತವೆ ಎಂದು ಎಚ್ಚರಿಸಿದರು. ಚುನಾವಣಾ ಅಧಿಕಾರಿ ಮಾತನಾಡಿ, ಸಹಕಾರ ಸಂಘವು ಷೇರುದಾರರು, ರೈತರು ಹಾಗೂ ನಿರ್ದೇಶಕರ ಪರಸ್ಪರ ಸಹಕಾರದೊಂದಿಗೆ ಕಾರ್ಯನಿರ್ವಹಿಸುತ್ತಿದ್ದು, ನೂತನವಾಗಿ ಆಯ್ಕೆಯಾದ ನಿರ್ದೇಶಕರು ಸಹಕಾರ ತತ್ವದ ಆಧಾರದ ಮೇಲೆ ಪ್ರತಿಯೊಬ್ಬ ಷೇರುದಾರ ಹಾಗೂ ರೈತರ ವಿಶ್ವಾಸವನ್ನು ಗಳಿಸುವ ಮೂಲಕ ಕಾರ್ಯನಿರ್ವಹಿಸಬೇಕು ಎಂದು ಸಲಹೆ ನೀಡಿದರು.
ಏನಿವತ್ತು Belagumba V S N society election ನಡೆದಿತ್ತು, ಚುನಾವಣೆ ನಡೆದಿತ್ತು. ನಮ್ಮ ಜೆ ಡಿ ಎಸ್ ಪಕ್ಷದ ಪರವಾಗಿ ಹನ್ನೊಂದು ಅಭ್ಯರ್ಥಿಗಳು ಸ್ಪರ್ಧಿಸಿದ್ರು. ಹನ್ನೊಂದು ಅಭ್ಯರ್ಥಿಗಳಲ್ಲಿ ಒಂಬತ್ತು ಜನ ಒಂಬತ್ತು ಅಭ್ಯರ್ಥಿಗಳು ಗೆದ್ದಿದ್ದಾರೆ, ಇಬ್ರು ಪರಾಭವಗೊಂಡಿದ್ದಾರೆ. ಈ ಚುನಾವ್
ಹತ್ರ ಹತ್ರದಲ್ಲಿ
ಕಡಿಮೆ ಅಂತರದಿಂದ ಅಲ್ಲ, ಟೋಟಲ್ ಹನ್ನೊಂದು ಆಯ್ತು.
ಅಲ್ಲ, ಹತ್ರದಲ್ಲಿ ಸೋತಿದ್ದಾರೆ, ಬಹಳ ಹತ್ರದಲ್ಲಿ.
ಈ ಚುನಾವ ಹೌದು, ಇನ್ನ ಎರಡು ಇಬ್ಬರು ಅಭ್ಯರ್ಥಿಗಳು ಬಹಳ ಕೂದಳೆ ಕೂದಲೆಳೆ ಅಂತರದಲ್ಲಿ ಸೋಲ ಸೋಲ್ ಸೋತಿದ್ದಾರೆ.
ಹನ್ನೊಂದು ಹನ್ನೊಂದು ಗೆಲ್ಲಬೇಕಾಯಿತು ಅನಿವಾರ್ಯವಾಗಿ.
ಹಾಗೆ ಈ ಚುನಾವಣೆಗೆ ಸಹಕರಿಸಿದಂತ ಎಲ್ಲ ಜೆ ಡಿ ಎಸ್ನ ಕಾರ್ಯಕರ್ತರುಗಳು, ಎಲ್ಲ ಗ್ರಾಮದ ಗ್ರಾಮಸ್ಥರು ಹಾಗೂ ಕೆಲವರು ಪಕ್ಷೇತರವಾಗಿ ಪಕ್ಷೇತರ ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ನಮಗೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆ ಕಾರಣ ಏನು ಎಂಬುದು ವಿರುದ್ಧ ಸೋತಂತ ಎಲ್ಲ ಅಭ್ಯರ್ಥಿಗಳಿಗೂ ಮುಖಂಡರುಗಳಿಗೂ ಪಕ್ಷಾತೀತವಾಗಿ ಯಾಕೆ ಅವರು ನಮಗೆ ಕೊಟ್ಟರು ಸಹಕಾರ ಅನ್ನೋದು ಅವ್ರಿಗೆ ತಿಳಿದಿರುತ್ತೆ, ನಾನು ಅದನ್ನು ಹೇಳಬೇಕಾಗಿಲ್ಲ. ಹಾಗೆ ಈ ಜಯದ ಹಿಂದೆ ನಮ್ಮ ಮಾಜಿ ಶಾಸಕರಾದ ಎ ಮಂಜು ಅವರು ಸಹ ಇದ್ದಾರೆ. ಅವರು ಸದ್ಯಕ್ಕೆ ಭಾರತದಲ್ಲಿಲ್ಲ, ಹೊರಗಡೆ ಇದ್ರೂ ಸಹ ಫೋನ್ ಮುಖಾಂತರ ಪ್ರತಿದಿನ ನಮಗೆ ಎಲ್ಲಾ ರೀತಿಯ ಸಲಹೆಗಳನ್ನ ಕೊಡ್ತಾ, ಯಾವ ರೀತಿ ಎಲೆಕ್ಷನ್ ಮಾಡಬೇಕು ಅಂತ ಪ್ರತಿದಿನನೂ ಸಹ ನಮ್ಗೆ ತಿಳಿಸ್ತಾ ಅವರು ಬಹಳ ಸಹಕಾರವನ್ನು ಕೊಟ್ಟಿದ್ದಾರೆ. ಹಾಗೆ ಈ ಚು ಈ ಚುನಾವಣೆಯಲ್ಲಿ ಗೆದ್ದಂತ ಎಲ್ಲಾ ಅಭ್ಯರ್ಥಿಗಳಿಗೂ ಸಹಕಾರ ನೀಡಿದಂತ ಎಲ್ಲಾ ಮುಖಂಡರುಗಳಿಗೂ ಎಲ್ಲಾ ಗ್ರಾಮಸ್ಥರುಗಳಿಗೂ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ತಿಳಿಸ್ತಾ, ಈ ವಿ ಎಸ್ ಎನ್ ಸೊಸೈಟಿಯಲ್ಲಿ ಹಿಂದೆ ಏನ್ ನಡೆದಿತ್ತು ಅನ್ನೋದು ಗೊತ್ತಿಲ್ಲ. ಯಾಕೆಂದ್ರೆ ಆಲೇ ಹದಿನೈದು ವರ್ಷಗಳಿಂದ ಇದು ಬೇರೆಯವರ ಕೈಲಿತ್ತು, ಅಂದ್ರೆ ನಮ್ಮ ಪಕ್ಷದವರ ಕೈಲಿರಲಿಲ್ಲ, ಬೇರೆಯವರ ಕೈಲಿತ್ತು. ಏನೇನೋ ನಡೆದಿದೆ. ಒಳ್ಳೇದು ಮಾಡಿದ್ರೆ ಬಹಳ ಸಂತೋಷ, ಭ್ರಷ್ಟಾಚಾರಗಳನ್ನೇನೋ ಮಾಡಿದ್ರೆ ಈಗ ನಮ್ಮ ಪಕ್ಷಕ್ಕೆ ಅಧಿಕಾರ ಸಿಕ್ಕಿದೆ, ಈಗ ನಾವು ಏನಾದರೂ ಭ್ರಷ್ಟಾಚಾರಗಳು ಮಾಡಿದರೆ ಅದನ್ನು ಹೊರತೆಗೆದು ರೈತರುಗಳಿಗೆ ನ್ಯಾಯ ಕೊಡಿಸುವಂಥದ್ದು, ಕಾಲ ಕಾಲಕ್ಕೆ ರೈತರಿಗೆ ಸಾಲ ಕೊಡಿಸುವಂಥದ್ದು, ಅದೆಲ್ಲವನ್ನು ಮಾಡ್ತಾ ಬೆಳೆ ಸಾಲ ಪ್ರತಿಯೊಂದು ಏನು ನಮ್ಮ ಸಂಘದಲ್ಲಿ ಏನೇನು ಲಿಮಿಟಲ್ಲಿ ಸಾಲ ಇರುತ್ತೋ ಅದೆಲ್ಲ ಕೊಡ್ತಾ ರೈತರಿಗೆ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಮೀರಿ ನಾವು ಅವ್ರಿಗೆ ಸಹಾಯವನ್ನು ಮಾಡ್ತೀನಿ. ಹಾಗೂ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. Thank you.
ಸಹಕಾರ ಸಂಘದ ಚುನಾವಣೆ ನಡೆ ನಡೆದಿರುತ್ತದೆ. ಇದರಲ್ಲಿ ನಮ್ಮ ಅಭ್ಯರ್ಥಿಗಳು ಹನ್ನೊಂದು ಜನ ಸ್ಪರ್ಧೆ ಮಾಡಿದ್ದು, ಒಂಬತ್ತು ಜನಗಳು ಅತ್ಯಧಿಕ ಮತಗಳಿಂದ ಜಯಶೀಲರಾಗಿದ್ದಾರೆ. ಇಬ್ಬರು ಅಭ್ಯರ್ಥಿಗಳು ಕೇವಲ ಅಲ್ಪ ಮತದಿಂದ ಪರಾಭವರಾಗಿದ್ದಾರೆ. ಈ ಗೆಲುವು ನಮ್ಮ ಸೊಸೈಟಿ ವ್ಯಾಪ್ತಿಯ ಎಲ್ಲ ಮತದಾರ ಬಂಧುಗಳು ಮತ್ತು ಈ ಕ್ಷೇತ್ರದ ಮುಖಂಡರುಗಳು ಎಲ್ಲ ತೀರ್ಮಾನ ಕೊಟ್ಟು ಈ ಒಳ್ಳೆ ಟೀಮ್ ತರಬೇಕು, ಒಳ್ಳೆ ರೀತಿ ಸಂಘ ನಡಿಬೇಕು, ಗೆಲ್ಲಿಸ್ಬೇಕು, ಎಲ್ಲ ಒಳ್ಳೆಯವರು ಅಂದ್ಬಿಟ್ಟು ಎಲ್ಲಾನು ಚುನಾವ ಅತ್ಯಧಿಕ ಮತಗಳಿಂದ ಆಯ್ಕೆ ಮಾಡಿದ್ದಾರೆ. ಹಾಗೆ ಏನು ಅಂದ್ರೆ ಇವಾಗ ಏನು ಅಂದ್ರೆ ಜನಗಳು ನಾವೇನು ದೊಡ್ಡ ಶಕ್ತಿ ಅಲ್ಲ, ನಮ್ಮ ಜನಗಳು ಏನ್ ಮಾಡಿದ್ರು ಅಂದ್ರೆ ಶಕ್ತಿ ಎಲ್ಲರಿಗೂ ತುಂಬವ್ರು, ಎಲ್ಲಾ ವ್ಯಾಪ್ತಿ ಎಲ್ಲಾ ಊರಲ್ಲೂ ಓಟ್ ಹಾಕಿದ್ದಾರೆ. ಎಲ್ಲರಿಗೂ ಧನ್ಯವಾದ ತಿಳಿಸುತ್ತಾ, ಎಲ್ಲ ಮತ ಬಾಂಧವರಿಗೂ ಮತ್ತು ಮುಖಂಡರಿಗೂ ಧನ್ಯವಾದ ತಿಳಿಸ್ತಾ, ಒಳ್ಳೆ ರೀತಿ ಸೊಸೈಟಿ ನಡೆಸಿ ಜನಗಳಿಗೆ ಅನುಕೂಲ ಮಾಡ್ಕೊಡಿ ಅಂತ ಕೇಳ್ಕೊತಾ, ನಮ್ಮ ನಾವು ಇದ್ರ ಗುಂಪೊಳಗೆ ನಾವು ಒಬ್ಬ ಅಷ್ಟೇ ಲೀಡರ್, ನಾವು ಲೀಡರ್ ಟೈಪು ಎಲ್ಲಾ ಮುಖಂಡರಿಂದ ನಾವು ಜಯಶಾಲರಾಗಿದ್ದೀವಿ. ನಾವೊಬ್ರು ಅವರು ಇವರು ಅಂತ ಹೇಳಕ್ಕಲ್ಲ, ಪ್ರತಿಯೊಬ್ಬರು ಮತದಾರರು ಮತ್ತು ಮುಖಂಡರೆಲ್ಲ ಒಗ್ಗಟ್ಟಿನಿಂದ ಮಾಡಿದ್ದಾರೆ. ಆದ್ರೆ ಏನು ಅಂದ್ರೆ ನಾವು ಹೇಳ್ಬಾರ್ದು, ಆದ್ರೆ ಏನು ಅಂದ್ರೆ ಅತಿ ನಾವೇ ಅಂತ ತೋರ್ಸ್ಬಾರ್ದು, ನಮ್ದೇ ನಡಿಬೇಕು ನಮ್ದೇ ಅಂತ ತೋರ್ಸ್ಬಾರ್ದು. ಎಲ್ಲಾರನ್ನೂ ಜೊತೆ ಸಹಕಾರ ಸಂಘದಲ್ಲಿ ಸಹಕಾರ ಸಂಘದಲ್ಲಿ ಎಲ್ಲಾರನ್ನೂ ಜೊತೆಲಿ ತಗೊಂಡೋಗ್ಬೇಕು, ಎಲ್ಲಾ ಪಕ್ಷದವರು, ಎಲ್ಲಾ ಪಾರ್ಟಿಯವರು, ಎಲ್ಲಾ ಜಾತಿಯನ್ನು ತಗೊಂಡೋಗ್ಬೇಕು. ನಾನೇ ನಾನೇ ಅಂದ್ರೆ ದೇವರು ಒಂದ್ಸತಿ ಅಂತ್ಯ ಕಾಣಿಸೇ ಕಾಣಿಸ್ತಾನೆ. ಅದೇ ರೀತಿ ಇವತ್ತುವೇ ನಮ್ಮ ಸೊಸೈಟಿ ಚುನಾವಣೆಯಲ್ಲಿ ಅತ್ಯಧಿಕ ಮತಗಳಿಂದ ಎಲ್ಲ ಗೆದ್ದಿದ್ದಾರೆ. ಎಲ್ಲರಿಗೂ ಧನ್ಯವಾದ ತಿಳಿಸುತ್ತಾ ನನ್ನ ಮಾತು ಮುಗಿಸ್ತೀನಿ.
ಏನಿವತ್ತು ಬೆಂಗ್ ಬೆಳಗುಂಬ ಪ್ರಾಥಮಿಕ ಸಹಕಾರ ಸಂಘ ಪತ್ತಿನ ಚುನಾವಣೆ ನಡೆದಿತ್ತು. ಈ ಚುನಾವಣೆಯಲ್ಲಿ ನಮ್ಮ ಎಲ್ಲ ವ್ಯಾಪ್ತಿಯ ಮತದಾರರು, ಸಹಕಾರಿ ಬಂಧುಗಳು ಇವತ್ತು ನಮ್ಮ ಜೆ ಡಿ ಎಸ್ ಪಕ್ಷದ ಒಂಬತ್ತು ಸದಸ್ಯರನ್ನು, ಬೆಂಬಲಿತ ಸದಸ್ಯರನ್ನು ಚುನಾಯಿಸಿದ್ದಾರೆ. ಅದರಲ್ಲೂ ನಂದು ಸಾಲಗಾರರಲ್ಲದ ಕ್ಷೇತ್ರ, ನಂದು ಪ್ರತಿಷ್ಠೆಯಾಗಿ ತಗೊಂಡು ಎಲೆಕ್ಷನ್ ಮಾಡಿದ್ರು. ಇವತ್ತು ನನಗೆ ಹೊಸಳ್ಳಿಲಿ ಒಂದೇ ಓಟ್ ಇದ್ದಿದ್ದು ನಂದು, ಬೆಳಗುಂಬದಲ್ಲಿ ಎಂಬತ್ಮೂರು ಓಟಿತ್ತು. ಇವತ್ತು ಬೆಳಗುಂಬ ಇರ್ಬೋದು, ಬ್ಯಾಡ್ರಳ್ಳಿ, ತೊರೆಪಾಳ್ಯ, ಕಲ್ಲೆಂಟೆಪಾಳ್ಯ, ಚ ಚಲುವೈನಪಾಳ್ಯ, ತಿಮ್ಸಂದ್ರ, ಎಲ್ಲರೂ ಕೆಬ್ಬೆಪಾಳ್ಯ ಇವೆಲ್ಲ ಸೇರಿ ನನ್ನ ಒಂದು ಓಟಿದ್ದನ್ನ ಇವತ್ತು ಅತ್ಯಧಿಕ ಮತಗಳ ಕೊಟ್ಟು ಚುನಾಯಿತರಾಗಿ ಗೆಲ್ಲಿಸಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಆದವರು ಪಾಟಪ್ಪಣ್ಣ, ವನ್ನಪ್ಪಣ್ಣ, ಅಶೋಕಣ್ಣ, ಇನ್ನೂ ನಮ್ಮ ಮುಖಂಡರುಗಳೆಲ್ಲ ಸೇರಿ ಎಲ್ಲರಿಂದ ಇವತ್ತು ನಂದೆಲ್ಲ ಗೆಲುವು, ಇವತ್ತು ಬೆಳಗುಂಬುದೇ ಗೆಲುವು. ನಾನು ಯಾವತ್ತೂ ಅವ್ರಿಗೆ ಸದಾ ಚಿರಋಣಿಯಾಗಿರ್ತೀನಿ. ನಾನು ಏನಿದ್ರು ನಾನು ಟ್ವೆಂಟಿ ಫೋರ್ ಅವರ್ಸ್ ಅವ್ರ ಕೆಲಸ ಮಾಡೋಕ್ಕೆ ಸಿದ್ಧವಾಗಿರ್ತೀನಿ.
ಒಂದೆರಡು.